Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. drustibottu ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ರೂಪಾ ಬಂದಿರೋ ಖುಷಿಯಿಂದ ಎಲ್ಲರೂ ರೂಪಾವನ್ನ ನೋಡ್ತಿದ್ರೆ, ಇಲ್ಲಿ ದೃಷ್ಟಿ ಅವರು ರಾಜ ಬಾರೋ ಇಲ್ಲಿ, ಇವಳು ನಮ್ ರೂಪಕ ಕಾಣೋ ರೂಪಕ ಅಂತ ಇಲ್ಲಿ ದೃಷ್ಟಿ ಅವರು ರಾಜಂಗೆ ಹೇಳ್ತಿದ್ರೆ, ಚೆನ್ನಮ್ಮ ಅವರು ಹ್ಞೂ ಅಂತ ಸನ್ನೆ ಮಾಡ್ತಿರ್ತಾರೆ. ಅಕ್ಕ, ಇವನು ನಮ್ ತಮ್ಮ ರಾಜು ಅಕ್ಕ, ಹಾಗೆ ನೀವು ಮನೆ ಬಿಟ್ಟು ಹೋದಾಗ ತೊಟ್ಲಲ್ಲಿದ್ನಲ್ಲ ಅವನೇ ಅಕ್ಕ ಇವನು, ಈಗ ನೋಡುವಾಗ ಎಷ್ಟು ಉದ್ದ ಬೆಳ್ಬಿಟ್ಟಿದ್ದಾನೆ ರಾಜು ಅಂತ ಇಲ್ಲಿ ದೃಷ್ಟಿಯವರು ರೂಪಾಗೆ ಹೇಳ್ತಿದ್ರೆ, ಇಲ್ಲಿ ರಾಜ ಮಾತ್ರ ರೂಪ ನೋಡ್ಕೊಂಡು ತುಂಬಾನೇ ಎದುರ್ಕೋತಿರ್ತಾರೆ. ಬಾ ರಾಜ, ಅಕ್ಕ ಅಕ್ಕ ಅಂತ ಇಲ್ಲಿ ದೃಷ್ಟಿ ಅವರು ರಾಜುಗೆ ಹೇಳ್ತಿರ್ತಾರೆ. ಇಲ್ಲಿ ರಾಜ ಮಾತ್ರ ತುಂಬಾ ಎದುರ್ಕೊಂಡು ಸ್ವಲ್ಪ ಹಾಗೆ ಹಿಂದೆ ಹೋಗ್ತಿದ್ರೆ, ಇಲ್ಲಿ ಚೆನ್ನಮ್ಮ ಅವರು ರಾಜ ಹತ್ರ ಹೋಗಿ, ಯಾಕೋ ರಾಜ ಭಯ ಪಡ್ತಿದ್ಯಾ, ಅವಳು ನಿಮ್ಮ ಅಕ್ಕ ಕಣೋ ಮಾತಾಡ್ಸು ಅಂತ ಇಲ್ಲಿ ರೂಪ ಹತ್ರ ರಾಜ ಕರ್ಕೊಂಡ್ ಬರ್ತಾರೆ. ರಾಜ ಅವ್ರನ್ನ ಅಕ್ಕ ಅಂತ ರಾಜ ಹೇಳ್ತಿದ್ರೆ, ಆ ಕಡೆ ರೂಪ ಅವ್ರು ಕೂಡ ರಾಜ ಅವ್ರು ನೋಡಿ ಸ್ವಲ್ಪ ಏನೋ ಮುಜುಗರದಿಂದ ಹಿಂದೆ ಹೋಗ್ತಿರ್ತಾರೆ. ಅವಾಗ ಇಲ್ಲಿ ಮಹಾದೇವ ಅವ್ರು ಬಂದು ರೂಪ ಅಂತ ರೂಪ ಅವ್ರನ್ನ ಕರೀತಾರೆ. ರೂಪ ಹೇಗಿದ್ಯಮ್ಮ, ನಿಮ್ಮಮ್ಮ ನಿಂದ ಹಳೆ ಫೋಟೋನ ಟ್ರಂಕಲ್ಲಿ ಇಟ್ಕೊಂಡಿದ್ಲು, ನಿನ್ನ ನೆನ್ಪಿಸ್ಕೊಳ್ದೆ ಅಳ್ದೇ ಇರೋ ದಿನನೇ ಇಲ್ಲ ಕಣಮ್ಮ. ನೀನು ಮನೆ ಬಿಟ್ಟು ಹೋಗಿದ್ದಕ್ಕೆ ನಾನು ಚೆನ್ನಿನ ಮದ್ವೆ ಆಗಿದ್ದೀನಿ ಅನ್ನೋ ಕಾರಣ ಆಗಿರ್ಬೋದು. ನಿನ್ಗೆ ಏನಾದ್ರೂ ನೋವಾಗಿದ್ರೇನು ನೋವು ಹಾಗೇ ಇರುತ್ತೆ ಮಗಳೇ, ನನಗ್ ಕ್ಷಮಿಸ್ಬಿಡಮ್ಮ ಕ್ಷಮಿಸ್ಬಿಡು ಅಂತ ಇಲ್ಲಿ ಮಹಾದೇವ ಅವರು ನಮಸ್ಕಾರ ಮಾಡ್ತಿದ್ರೆ, ಆ ಕಡೆ ರೂಪ ಅವ್ರು ಮಾತ್ರ ಏನು ಮಾತಾಡ್ದೆ ನಿಂತಿರ್ತಾರೆ. ಇಲ್ಲಿ ದೃಷ್ಟಿ ಅವ್ರಿಗೆ ಮಹಾದೇವ ಅವ್ರ ಮಾತು ಕೇಳಿ ತುಂಬಾನೇ ಬೇಜಾರಾಗ್ತಿರುತ್ತೆ. ಅಯ್ಯೋ, ಮನೆಯವರೆಲ್ಲ ಈ ತರ ಹತ್ಕೊಂಡ್ ನಿಂತಿದ್ರೆ ಏನ್ ಕತೆ, ಈ ಸಂಸಾರಕ್ಕೆ ಯಾರ್ದೇ ದೃಷ್ಟಿ ಬೀಳ್ದೆ ಇರ್ಲಿ, ಚೆನ್ನಮ್ಮ ಹೋಗಿ ಮೊದ್ಲು ರೂಪಾಗೆ ದೃಷ್ಟಿ ತೆಗಿ ಅಂತ ಇಲ್ಲಿ ಕಿಶೋರ್ ಅವ್ರು ಹೇಳಿದಾಗ, ಹೌದು ದೃಷ್ಟಿ, ನಿಮ್ಮ ಅಕ್ಕಂಗೆ ನೀನೇ ದೃಷ್ಟಿ ತೆಗಿ ಅಂತ ಇಲ್ಲಿ ಮಹಾದೇವ ಅವರು ಹೇಳ್ತಾರೆ. ಬನ್ನಿ ಅಂತ ಇಲ್ಲಿ ಮಹಾದೇವ ಅವರು ಹೇಳ್ತಾರೆ. ಹಾಗೆ ಇಲ್ಲಿ ರೂಪ ಅವ್ರನ್ನ ದೃಷ್ಟಿ ಹಾಗೂ ಚೆನ್ನಮ್ಮ ಅವ್ರು ಕರ್ಕೊಂಡ್ ಬರ್ತಾ ಇಲ್ಲಿ ಮಹಾದೇವ ಅವರು ಆರತಿ ತಟ್ಟೆ ಕೊಟ್ಟು ದೃಷ್ಟಿ ತೆಗಿ ರೂಪಂಗೆ, ಇನ್ ಮುಂದೆ ಯಾವ ಕೆಟ್ಟ ದೃಷ್ಟಿನೂ ನಮ್ ರೂಪ ಮೇಲೆ ಬೀಳ್ಬಾರ್ದು ಅಂತ ಇಲ್ಲಿ ಮಹಾದೇವ ಅವರು ದೃಷ್ಟಿ ಕೈಗೆ ದೃಷ್ಟಿ ತೆಗೆಯೋ ತಟ್ಟೆನ ಕೊಡ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ಅವರು ರೂಪ ಅವ್ರಿಗೆ ದೃಷ್ಟಿನ ತೆಗಿತಾರೆ. ಆಮೇಲೆ ಇಲ್ಲಿ ದೃಷ್ಟಿ ಅವರು ಕಿಶೋರ್ ಕಾಲ್ಗೆ ಬೀಳಕ್ ಹೋದಾಗ ದೃಷ್ಟಿ ಏನ್ ಮಾಡ್ತಿದ್ಯಮ್ಮ ಅಂತ ಇಲ್ಲಿ ಕಿಶೋರ್ ಹೇಳ್ತಾರೆ. ಹಾಗಲ್ಲ ಕಿಶೋರಣ್ಣ, ನಿಮ್ ಋಣನ ಈ ಜನ್ಮದಲ್ಲಿ ನಾನು ತೀರ್ಸೋದಿಕ್ಕಾಗಲ್ಲ, ನಮ್ ಬದುಕಲ್ಲಿದ್ದ ದೊಡ್ಡ ಕೊರಗು ಕೊರತೆನ ನೀವು ದೂರ ಮಾಡ್ಬಿಟ್ರಿ ಕಿಶೋರಣ್ಣ, ನಮ್ ಪಾಲಿಗೆ ದೇವ್ರಾಗ್ಬಿಟ್ರಿ ಅಂತ ಇಲ್ಲಿ ಕಿಶೋರ್ ಅವ್ರಿಗೆ ದೃಷ್ಟಿ ಅವರು ನಮಸ್ಕಾರ ಮಾಡ್ತಿರ್ತಾರೆ. ದೃಷ್ಟಿ, ಅವತ್ತು ನೀನು ನಿಮ್ಮ ಅಕ್ಕನ ಬಗ್ಗೆ ನಂಗೆ ಹೇಳ್ತಾ ಇದ್ದಿದ್ರೆ, ಫೋಟೋ ತೋರಿಸ್ತಾ ಇದ್ದಿದ್ರೆ ಈ ಕೆಲ್ಸ ಆಗ್ತಿರ್ಲಿಲ್ಲ ಕಣಮ್ಮ, ಎಲ್ಲ ದೇವ್ರ ಆಟ ಕಣಮ್ಮ ಅಂತ ಇಲ್ಲಿ ಕಿಶೋರ್ ಹೇಳ್ತಾರೆ. ಇಲ್ಲಿ ಮಹಾದೇವ್ ಅವರು, ಕಿಶೋರಣ್ಣ ನಮ್ಮ ರೂಪ ಎಲ್ ಸಿಕ್ಕುಳ್ಳು ನಿಂಗೆ ಅಂತ ಇಲ್ಲಿ ಮಹಾದೇವ್ ಅವರು ಕಿಶೋರ್ನ ಕೇಳ್ತಾರೆ. ಅವತ್ತು ಅನ್ನ ಸಂತರ್ಪಣ ದಿನ ರೂಪ ಮಿಸ್ ಆದ್ಮೇಲೆ ನಮ್ಮ ಹುಡುಗರ್ಗೆ ಹೇಳಿ ರೂಪನ ಹುಡುಕ್ಸಿ ಅಂತ ಹೇಳಿದ್ದೆ, ಹಾಗೆ ಪೇಪರ್ ಅಲ್ಲಿ ಅಡ್ವರ್ಟೈಸ್ ಕೂಡ ಕೊಟ್ಟಿದ್ದೆ. ಪಾಪ ರೂಪನ್ ಜೀವನದಲ್ಲಿ ಏನ್ ನಡೆದಿದ್ಯಾ ಏನೋ ಗೊತ್ತಿಲ್ಲ, ಪಾಪ ಬೀದಿ ಬೀದಿ ಅಲಿತಾ ಇದ್ಲು. ಹಾಗೆ ಒಂದ್ ಚಿಕ್ಕ ಹೋಟೆಲ್ ಅಲ್ಲಿ ಒಬ್ಬ ಹುಡ್ಗ ನಂಗೆ ಕಾಲ್ ಮಾಡಿ ರೂಪನ್ ಬಗ್ಗೆ ವಿಷಯನ ಹೇಳ್ದ, ಹಾಗಾಗಿ ರೂಪ ಸಿಕ್ಕಿದ್ಲು ಅಂತ ಕಿಶೋರ್ ಹೇಳ್ತಾರೆ. ಅಲ್ಲ, ನಾವ್ ಇಷ್ಟೊಂದ್ ಮಾತಾಡ್ತಿದ್ರು ಅವ್ರು ಯಾಕೆ ಏನು ಮಾತಾಡ್ತಿಲ್ಲ ಅಂತ ಇಲ್ಲಿ ರಾಜ ಕೇಳ್ತಾರೆ. ಅವ್ರ ಜೀವನದಲ್ಲಿ ಏನೋ ದುರಂತ ನಡೆದಿರ್ಬೋದು ರಾಜ, ಹಾಗಾಗಿ ಅವಳು ಏನು ಮಾತಾಡ್ತಿಲ್ಲ, ಹಾಗೆ ನಾವು ಮಾತಾಡ್ತಿರೋದು ಅವಳಿಗೆ ಅರ್ಥ ಆಗ್ತಿಲ್ಲ. ಈಗ ಮನೆಗ್ ಬಂದಿದ್ದಾಳಲ್ವಾ, ಪ್ರೀತಿ ಮಾಡೋ ನಿಮ್ಮದೇ ಇದ್ದು ಅವಳು ಹಂತ ಹಂತವಾಗಿ ಗುಣ ಆಗ್ತಾಳೆ ಅಂತ ಇಲ್ಲಿ ಚೆನ್ನಮ್ಮ ಅವ್ರು ಹೇಳ್ತಿದ್ದೆ. ದೃಷ್ಟಿ ಹಾಗೂ ಚೆನ್ನಮ್ಮ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಅಂತಂತವಾಗಿ ಹುಷಾರಾಗ್ತಾಳೆ ಅಂತ ಹೇಳಿದ್ದು ಕಿಶೋರ್ ಅವರು. ಆಗ ದೃಷ್ಟಿ ಹಾಗೂ ಚೆನ್ನಮ್ಮ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಆ ಕಡೆ ಸೈಲೆಂಟ್ ಅವರು ದೃಷ್ಟಿ ಜಾಗದಲ್ಲೇ ಮಲ್ಗಿರ್ತಾರೆ. ಆಗ ಇಲ್ಲಿ ದತ್ತ ಅವ್ರು ಕೇಳ್ತಾರೆ, ಯಾಕೋ ಸೈಲೆಂಟ್ ರೂಮಲ್ಲಿ ಮಲ್ಗಿದ್ಯಾ ಅಂತ. ಇಲ್ಲಿ ದತ್ತ ಅವರು ಸೈಲೆಂಟ್ ಅವ್ರನ್ನ ಕೇಳ್ತಾರೆ. ಆ ಮಲ್ಗೋ ಡ್ಯೂಟಿನ ನಂಗ್ ಕೊಟ್ಬಿಟ್ಟು ಹೋಗಿದ್ದಾಳೆ ಅಂತ ಇಲ್ಲಿ ಸೈಲೆಂಟ್ ಹೇಳ್ತಾರೆ. ನಂಗೆ ನಿದ್ದೆ ಬರ್ತಿದೆ, ಹೋಗಿ ಮಲ್ಕೊಳ್ಳಿ ಬಾಯ್ ಅಂತ ಇಲ್ಲಿ ಸೈಲೆಂಟ್ ಹೇಳ್ದಾಗ, ಎಲ್ಲೋ ಯಜಮಾನ್ತಿ, ಎಲ್ಲೋ ನಿಮ್ ತಂಗಿಯವ್ವ ಅಂತ ಇಲ್ಲಿ ದತ್ತ ಕೇಳ್ತಾರೆ. ನಾನು ಇಲ್ಲಿ ಮಲ್ಗಿರೋ ಸಮಸ್ಯೆನಾ ಅಥವಾ ನಿಮ್ಗೆ ನಿಮ್ ಹೆಂಡತಿ ಕಾಣಿಸ್ತಿಲ್ಲ ಅನ್ನೋ ಸಮಸ್ಯೆನಾ ಅಂತ ಇಲ್ಲಿ ಸೈಲೆಂಟ್ ಅವರು ಕೇಳ್ತಾರೆ. ಈ ಜಗ್ಗಲ್ಲೇ ಕೂತ್ಬಿಡ್ತೀನಿ ನಿಂಗೆ ಅಂತ ಇಲ್ಲಿ ದತ್ತ ಅವರು ಕೈಯಲ್ಲಿ ಹಿಡ್ಕೊಳ್ಳೋ ಜಗ್ಗನ ತೋರಿಸ್ತಿರ್ತಾರೆ. ಬೇಡ ಬಾಯ್, ಬೇಡ ಬಾಯ್, ಈಗ ಆಲ್ರೆಡಿ ನನ್ ನಿದ್ದೆ ಅರ್ಧ ಹಾಳ್ ಮಾಡಿದೀರಾ, ಈ ಜಗ್ಗಲ್ಲೇನು ತಗೊಂಡ್ ನೋಡ್ಬಿಟ್ರೆ ಫುಲ್ ನಿದ್ದೆ ಹಾಳ್ ಮಾಡ್ಬಿಡ್ತೀರಾ. ತವರಿಗೆ ಬಾ ತಂಗಿ ಅಂತ ಫೋನ್ ಬಂತಂತೆ. ಸೀದಾ ನನ್ ತಂಗಿ ಅವತ್ತು ಅವ್ರ ಮನೆಗೆ ಹೊಟ್ಟೋದ್ಲಂತೆ. ಸಾವುಕಾರು ಮಲ್ಗಿದ್ದಾರೆ, ಅವ್ರ ನಿದ್ದೆಗೆ ಏನು ಭಂಗ ಬರ್ತಿರತ್ತೆ ನೋಡ್ಕೋ ಸೈಲೆಂಟ್ ಅಣ್ಣ ಅಂತ ಅಂದ್ರು. ಅದಕ್ಕೋಸ್ಕರ ನಾನು ಇಲ್ಲಿ ಬಂದ್ ಮಲ್ಕೊಂಡೆ ಅಂತ ಇಲ್ಲಿ ಸೈಲೆಂಟ್ ಅವರು ದತ್ತ ಅವ್ರಿಗೆ ಹೇಳ್ತಾರೆ. ಯಾಕ ಅವಳೇನ್ ಮಧ್ಯ ಬರ್ತಿರ್ಲಿಲ್ವಾ, ನೀನ್ ಯಾಕೆ ಬಂದ್ ಮಲ್ಕೊಂಡೆ ಅಂತ ದತ್ತ ಕೇಳ್ತಾರೆ. ಇಲ್ಲೇನೆ ನನ್ ತಂಗಿ ಅವನ್ ಇಂಟೆಲಿಜೆಂಟ್ ನಿಮ್ಗೆ ಅರ್ಥ ಆಗ್ತಿರೋದು. ಅವ್ಳ ಮನೆಯವರಿಂದ ಕಾಲ್ ಬಂದು ಎಲ್ಲೋ ಹೋಗ್ದೆ ಸೀದಾ ನನ್ನ ಹತ್ರ ಬಂದ್ಲು. ಅವಳನ್ನ ದಾರಿ ತಪ್ಸಿ ನಿಮ್ಗೆ ಯಾರು ತೊಂದ್ರೆ ಮಾಡ್ಬಿಟ್ರೆ ಅಂತ ಯೋಚನೆ ಮಾಡಿದಾಳೆ ಬಾಯ್. ಅದಕ್ಕೆ ನನ್ನ ಹತ್ರ ಬಂದು ಸುಮ್ನಿರಣ, ನನ್ ಗಂಡ ನಿದ್ದೆ ಮಾಡ್ತಿದ್ದಾರೆ, ಯಾವ ರೀತಿನೂ ತೊಂದ್ರೆ ಆಗ್ಬಾರ್ದು, ಹೋಗಿ ನೀವು ಮಲ್ಕೊಳ್ಳಿ ಅಂತ ಅಂದ್ರು ಅಂತ ಇಲ್ಲಿ ಸೈಲೆಂಟ್ ಹೇಳುತ್ತಾರೆ. ಪರವಾಗಿಲ್ಲ ಸೈಲೆಂಟ್, ನಿನ್ ತಂಗಿ ನಿನ್ನಷ್ಟು ಉದ್ದ ಇದ್ರು ನಿನ್ಕಿಂತ ತಲೆ ಜಾಸ್ತಿನೇ ಇದೆ ಅಂತ ಇಲ್ಲಿ ದತ್ತ ಹೇಳ್ತಾರೆ. ಹೋಗ್ಲೇ ಬಿಟ್ರ ಪರವಾಗಿಲ್ಲ, ಅಣ್ಣಂಗೆ ಲವ್ ಆಗಿದೆ ಅಂತ ಇಲ್ಲಿ ಸೈಲೆಂಟ್ ದತ್ತ ಅವ್ರು ನೋಡ್ಕೊಂಡು ಆಟ ಆಡು ಆಡ್ತಿರ್ತಾರೆ. ಮಲ್ಕೋದ್ಯಾ ಇಲ್ಲ ಅಂದ್ರೆ ಗೋಡೆ ಮೇಲೆ ನೇತಾಕ್ಲಾ ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಾರೆ. ಇಲ್ಲ ಬಾಯ್, ಇದನ್ನ ಇದ್ದಿಗೆ ಇದ್ದಿದ್ದನ್ನ ಇದ್ದಿದ್ದಂಗೆ ಹೇಳ್ಬಿಡ್ಬೇಕು ಅಂತ ಇಲ್ಲಿ ಸೈಲೆಂಟ್ ಹೇಳ್ದಾಗ ಬಿಟ್ಟ ಅಂದ್ರೆ ಅಂತ ಇಲ್ಲಿ ದತ್ತ ಕೋಪ ಮಾಡ್ಕೊಂಡು ಹೇಳ್ತಾರೆ. ಆಮೇಲೆ ಸೈಲೆಂಟ್ ಅವರು ಭಯದಿಂದ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಬಿಡ್ತಾರೆ. ಇಲ್ಲಿ ದತ್ತ ಅವರು ಇಷ್ಟೊತ್ತಲ್ಲಿ ಅವಳು ಅಲ್ಲಿಗೆ ಯಾಕೆ ಹೋದ್ಲು ಅಂತ ತುಂಬಾನೇ ಬೇಜಾರ್ ಮಾಡ್ಕೊಂಡು ಇಲ್ಲಿ ದತ್ತ ಅವರು ದೃಷ್ಟಿ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಆ ಕಡೆ ಚೆನ್ನಮ್ಮ ತೊಡೆ ಮೇಲೆ ರೂಪ ಅವರು ಮಲ್ಕೋಬಿಟ್ಟಿರ್ತಾರೆ. ಇಲ್ಲಿ ರೂಪ ಅವ್ರನ್ನ ನೋಡ್ತಾ ಚೆನ್ನಮ್ಮ ಅವರು ಖುಷಿಯಿಂದ ನೋಡ್ತಿರ್ತಾರೆ. ಆಗ ದೃಷ್ಟಿ ಅವ್ರು ಅಲ್ಲಿಗೆ ಬಂದು, ಅಮ್ಮ ಅಕ್ಕ ಮಲ್ಕೋಬಿಟ್ರ ಅಮ್ಮ? ಆಗ ಚೆನ್ನಮ್ಮ ಅವರು ಹೂ ಅಂತ ಸನ್ನೆ ಮಾಡ್ತಾರೆ. ಏನಾದ್ರೂ ಹೇಳಿದ್ಲಮ್ಮ ಅಂತ ಇಲ್ಲಿ ದೃಷ್ಟಿ ಕೇಳಿದಾಗ ಇಲ್ಲಿ ಚೆನ್ನಮ್ಮ ಅವರು ಇಲ್ಲ ಅಂತ ಸನ್ನೆ ಮಾಡಿ ಹೇಳ್ತಾರೆ. ಅಪ್ಪನ ಗುರ್ಸುದ್ಲಾ ಅಂತ ಹೇಳಿದಾಗ ಚೆನ್ನಮ್ಮ ಅವ್ರು ಇಲ್ಲ ಅಂತ ಸನ್ನೆ ಮಾಡ್ತಾರೆ. ಅಮ್ಮ ನನ್ ಬಗ್ಗೆ ಏನಾದ್ರು ಕೇಳಿದ್ರ ದೃಷ್ಟಿ ಎಲ್ಲಿ ಅಂತ ಅಂತ ಇಲ್ಲಿ ದೃಷ್ಟಿ ಚೆನ್ನಮ್ಮ ಅವ್ರನ್ನ ಕೇಳ್ತಿರ್ತಾರೆ. ಕಂದ, ಇಷ್ಟು ವರ್ಷನೇ ಕಾದಿದ್ಯಾ ಕಂದ, ಇವಳು ಬರ್ತಾಳೆ ಅಂತ, ಇನ್ ಸ್ವಲ್ಪ ದಿನ ಕಾಯಿ, ಇವ್ಳಿಗೆ ಎಲ್ಲಾ ನೆನಪುಗಳು ಬಂದ್ಬಿಡುತ್ತೆ, ಆಮೇಲೆ ನಿನ್ನ ಖಂಡಿತವಾಗ್ಲೂ ಗುರ್ತಿಡಿತಾಳೆ ಅಂತ ಇಲ್ಲಿ ಚೆನ್ನಮ್ಮ ಅವರು ದೃಷ್ಟಿಗೆ ಹೇಳ್ತಾರೆ. ಅದೇ ಇಲ್ಲಿ ದೃಷ್ಟಿ ಮಾತ್ರ ತುಂಬಾನೇ ಬೇಜಾರಲ್ಲಿ ಕಣ್ಣೀರಿಡ್ತಿರ್ತಾರೆ. ಅಮ್ಮ ಈ ತರ ಒಂದಿನ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಮ್ಮ, ಅಕ್ಕ ಬರ್ತಾಳೆ ಅಂತ ನಾನು ನಂಬಿದ್ದೆ, ಆದ್ರೆ ಈ ರೀತಿ ನಮ್ಮ ಹತ್ರ ಬರ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಮ್ಮ ಅಂತ ದೃಷ್ಟಿ ಹೇಳ್ಬೇಕಾದ್ರೆ ಏನೂ ಸಿಗ್ಲಿಲ್ಲ ಅಂದ್ರು ಇಷ್ಟಾದ್ರೂ ಸಿಕ್ತಲ್ಲ, ಅದಕ್ಕೆ ಖುಷಿ ಪಡೋ ದೃಷ್ಟಿ ಅಂತ ಇಲ್ಲಿ ಚೆನ್ನಮ್ಮ ಅವರು ಹೇಳ್ತಿರ್ತಾರೆ. ಅಕ್ಕ ಬಂದ್ಲು ಅನ್ನೋ ಖುಷಿ ಇದೆಯಮ್ಮ, ಆದ್ರೆ ಇಂಥ ಪರಿಸ್ಥಿತಿ ಬಂದ್ಲಲ್ಲ ಅನ್ನೋ ನೋವಿದೆ ಅಮ್ಮ. ನೀನ್ ಹೇಳಿದ್ದು ನಿಜ ಅಮ್ಮ, ಅದಿಲ್ಲ ಇದಿಲ್ಲ ಅನ್ನೋದಕ್ಕಿಂತ ಇರೋದ್ರಲ್ಲಿ ಸಂತೋಷವಾಗಿ ಇರ್ಬೇಕು, ಎಲ್ಲಾನು ನಮ್ಗೆ ಇರೋದಕ್ಕೆ ಅಂತಾನೆ ತಕ್ಕ ಹಾಗೆ ಬದಲಾಯಿಸ್ಕೋಬೇಕು. ನನ್ನ ಅಕ್ಕ ಬಂದಿದ್ದಾಳೆ, ನಂಗೆ ಅದಕ್ಕಿಂತ ಖುಷಿ ಬೇರೇನು ಇಲ್ಲ ಅಂತ ಇಲ್ಲಿ ದೃಷ್ಟಿ ಅವರು ರೂಪಾನೇ ನೋಡ್ಕೊಂಡು ಹೇಳ್ತಿರ್ತಾರೆ. ರೂಪ ವಾಪಸ್ ಬರೋದಕ್ಕೆ ನೀನೇ ಕಾರಣ ಕಂದ, ನಿನ್ ಮನ್ಸ್ ಮಾಡಿರ್ತಿದ್ರೆ ಮಾಡಿಲ್ಲ ಅಂತಿದ್ರೆ ನಮ್ ರೂಪ ಮನೆಗೆ ಬರ್ತಿರ್ಲಿಲ್ಲ. ಆಗಿದ್ದು ನೀನಿಂದಾನೆ ದೃಷ್ಟಿ, ನೀನ್ ಬಳ್ಳಾರಿಗೆ ಬಂದ್ರು ನೀನು ನಿಮ್ಮ ಅಕ್ಕನ ಮರ್ತಿರ್ಲಿಲ್ಲ, ಇವಳನ್ನ ನೀನ್ ಇಲ್ಲಿ ಬಂದ್ರು ಹುಡುಕ್ತಾನೆ ಇದ್ದೆ, ಸತ್ಯ ಹೇಳಿದ್ರೆ ಅಪಾಯ ಆಗುತ್ತೆ ಅಂತ ಗೊತ್ತಿದ್ರು ನೀನು ಇವಳ ಬಗ್ಗೆ ಕಿಶೋರ್ ಅಣ್ಣಂಗೆ ಹೇಳ್ದೆ, ಆಮೇಲೆ ರೂಪಾ ಚಿತ್ರನ ಹುಡ್ಕೊಟ್ಟೆ, ಅದಕ್ಕೆ ಈಗ ನಮ್ ಪಾಲಿಗೆ ರೂಪ ಇದ್ದಾಳೆ ಅಂತ ಇಲ್ಲಿ ಚೆನ್ನಮ್ಮ ಅವರು ದೃಷ್ಟಿಗೆ ಹೇಳ್ತಾ ಅಳ್ತಿರ್ತಾರೆ. ನಾವ್ ಹೇಗಿದ್ವಿ ಹೇಗಾಗಿದೀವಿ ನೋಡು, ಒಂದು ಪುಟ್ಟ ಜಾಗದಲ್ಲಿದ್ದವ್ ನಾವು ಈಗ ಅರಮನೆಯಲ್ಲಿದ್ದೀವಿ, ಮೂರೊತ್ತು ಊಟ ಮಾಡ್ತಿದೀವಿ, ನೆಮ್ಮದಿಯಾಗಿ ಬದುಕ್ತಿದೀವಿ, ಖುಷಿಯಾಗಿದ್ದೀವಿ. ಇದೆಲ್ಲದಕ್ಕೂ ಕಾರಣ ನನ್ ಗಂಡ ದತ್ತಾ ಶ್ರೀರಾಮ್ ಪಾಟೀಲ್ ಅವರ ಆಶೀರ್ವಾದ ಅಷ್ಟೇ ಅಂತ ದೃಷ್ಟಿ ಹೇಳ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ಅವರು ತನ್ನ ತಾಳಿನ ನಮಸ್ಕಾರ ಮಾಡ್ಕೋಬೇಕಾದ್ರೆ ದೃಷ್ಟಿ ಹೊಸ ತಾಳಿ ಅಂತ ಹೇಳಿದಾಗ ಇಲ್ಲಿ ದೃಷ್ಟಿ ಅವರು ನಡೆದಿರೋದನ್ನೆಲ್ಲ ಚೆನ್ನಮ್ಮ ಅವ್ರಿಗೆ ಹೇಳ್ತಾರೆ. ನನ್ ಪತಿ ದೇವರಿಂದ ಎಲ್ಲ ಆಗಿದ್ದು ಅಂತ ಹೇಳ್ತಾ, ಅಮ್ಮ ಅಕ್ಕ ಹೇಗಿದ್ರು ಮನೆಗ್ ವಾಪಸ್ ಬಂದಿದ್ಲು, ಇವಾಗ್ಲಾದ್ರೂ ದತ್ತ ಅವ್ರಿಗೆ ಸೌಕರ್ಯಗೆ ನನ್ ನಿಜದ ರೂಪ ಬಗ್ಗೆ ಹೇಳ್ಬಿಡ್ಲಾ ಅಂತ ಇಲ್ಲಿ ದೃಷ್ಟಿ ಕೇಳ್ತಿದ್ರೆ ಚೆನ್ನಮ್ಮ ಅವರು ತುಂಬಾ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಬೇಡ ದೃಷ್ಟಿ, ಆ ಸಮಯ ಇನ್ನೂ ಬಂದಿಲ್ಲಮ್ಮ ಅಂತ ಇಲ್ಲಿ ಚೆನ್ನಮ್ಮ ಹೇಳ್ತಾರೆ. ಅಮ್ಮ ತಪ್ಪು ತಿಳಿಬೇಡಮ್ಮ, ನನ್ ಗಂಡನಿಂದ ನನ್ಗೆ ಸತ್ಯನ ಮುಚ್ಚಿಡೋದಕ್ಕೆ ನಂಗೆ ತುಂಬಾನೇ ಕಷ್ಟ ಆಗ್ತಿದೆ ಅಮ್ಮ, ಮತ್ತೆ ಮತ್ತೆ ನಾನು ಅವ್ರಿಗೆ ಮೋಸ ಮಾಡ್ತಿದ್ದೀನಿ ಅನ್ನೋ ಪಾಪ ಪ್ರಜ್ಞೆ ಕಾಡ್ತಿದೆ ಅಮ್ಮ, ಇನ್ನು ಈ ಸತ್ಯನ ಮುಚ್ಚಿಡೋದ್ ಸರಿಯಲ್ಲ ಅಲ್ವಾ ಅಮ್ಮ ಅಂತ ಇಲ್ಲಿ ದೃಷ್ಟಿ ಅವರು ಹೇಳ್ತಾ ಅಳ್ತಿರ್ತಾರೆ. ಈಗ್ಲೂ ನಿನ್ ಗಂಡ ನಿನ್ ಕಂಡ್ರೆ ಕೆಂಡ ಕಾಡ್ತಾರೆ, ಆ ಇಂಪನ ತಿಲಕ್ ವಿಷಯ ಮುಚ್ಚಿಟ್ಟಿದ್ಯಾ ಅಂತ. ಇನ್ನು ಅವ್ರಿಗೆ ಇವರಿಬ್ರು ಮೇಲಿರೋ ಕೋಪನೇ ಹೋಗಿಲ್ಲ ಕಣೆ ಈ ವಿಷಯದ ಬಗ್ಗೆ. ಕಳ್ದೋಗಿರೋ ನಿನ್ ಮೇಲೆ ನಂಬಿಕೆ ಇನ್ನೂ ವಾಪಸ್ ಬಂದಿಲ್ಲ ಕಣೆ, ಅದ್ ಹೇಗ್ ಹೇಳ್ತೀಯಾ ದೃಷ್ಟಿ? ಮದ್ವೆ ವಿಷಯನೇ ಮರ್ತಿಲ್ಲ ಅವರು, ಇನ್ನು ಈ ಬಣ್ಣದ ವಿಷಯ ಹೇಳ್ಬಿಟ್ರೆ ಸುಮ್ನೆ ಇರ್ತಾರೇನೆ ಅಂತ ಇಲ್ಲಿ ಚೆನ್ನಮ್ಮ ಹೇಳ್ತಾರೆ. ಆಗ ದೃಷ್ಟಿ ಅವರು ಹೇಳ್ತಿರ್ತಾರೆ, ನೋಡು ಕಂದ, ಎಲ್ಲದಕ್ಕೂ ಒಂದ್ ಸಮಯ ಬರುತ್ತೆ, ಆ ಸಮಯದಲ್ಲಿ ಹೇಳಿದ್ರೆ ಆಯ್ತು ನೋಡು, ಈಗ ನಿಮ್ಮ ಅಕ್ಕ ಬಂದಿಲ್ವಾ, ಹಾಗೆ ನಿನ್ ಬಣ್ಣದ ಬಗ್ಗೆ ಹೇಳಕ್ಕೂ ಒಂದ್ ಸಮಯ ಬರುತ್ತೆ ಅಂತ ಇಲ್ಲಿ ಚೆನ್ನಮ್ಮ ಹೇಳ್ತಾರೆ. ನೋಡು ಕಂದ, ಚೆನ್ನಾಗಿರೋ ಹುಡ್ಗಿರೆಲ್ಲ ಕೆಟ್ಟವರಲ್ಲ ಅಂತ ಅವ್ರಿಗೆ ಸ್ವಲ್ಪ ಗೊತ್ತಾಗ್ಲಿ, ಆಗ್ಲೇ ನಾನ್ ನಿಮ್ಗೆ ಹೇಳ್ತೀನಿ, ಈಗ ಸಮಯ ಬಂದಿಲ್ಲ ಕಂದ, ಸರಿನಾ ಅಂತ ಇಲ್ಲಿ ಚೆನ್ನಮ್ಮ ಹೇಳ್ತಾರೆ. ಆ ಕಡೆ ದೃಷ್ಟಿ ಅವರು ಸರಿ ಅಮ್ಮ ಅಂತ ಹೇಳ್ತಾರೆ. ಅಮ್ಮ ಅಕ್ಕ ಇನ್ನು ಮುದ್ ಮುದ್ದಾಗಿ ಕಾಣ್ತಿದ್ದಾಳಲ್ವಾ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ರೂಪ ಅವರು ಮಲ್ಗಿರೋ ಫೋಟೋನ ತಗೋತಿರ್ತಾರೆ. ಆ ಕಡೆ ಬೆಳಗ್ಗೆ ಆಗುತ್ತೆ. ದತ್ತ ಅವ್ರು ಎದ್ದೇಳ್ತಾರೆ. ಓ ಸೈಲೆಂಟ್ ಅಂತ ಹೇಳಿದ್ರು ಇಲ್ಲಿ ಸೈಲೆಂಟ್ ಜಾಗದಲ್ಲಿ ದೃಷ್ಟಿ ಅವರು ಬಂದು ಮಲಗ್ಬಿಟ್ಟಿರ್ತಾರೆ. ಆಗ ಇಲ್ಲಿ ಏನು ಮಾತಾಡ್ತಿರೋ ಕಾರಣ ನಿನ್ನನ್ನು ಹೇಗೆ ಎಬ್ಬಿಸ್ಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತು, ಸೈಲೆಂಟ್ ಏ ಸೈಲೆಂಟ್ ಏ ಸೈಲೆಂಟ್ ಅಂತ ಇಲ್ಲಿ ದತ್ತ ಅವರು ನಡ್ಕೊಂಡ್ ಬರ್ಬೇಕಾದಾಗ ಮಿಸ್ ಆಗಿ ಬಿದ್ದೋಗ್ತಾರೆ. ಆಗ ಇಲ್ಲಿ ಈಗ ಸೈಲೆಂಟ್ ಮಲ್ಗಿರೋ ಪಕ್ಕದಲ್ಲೇ ದತ್ತ ಅವರು ಹೋಗಿ ಮಲ್ಕೊಂಡಾಗ ಇಲ್ಲಿ ದೃಷ್ಟಿ ಅವರು ಮುಸ್ಕುನ ತೆಗಿತಾರೆ. ಏ ಸೈಲೆಂಟ್ ಅಂತ ಹೇಳಿ ಇಲ್ಲಿ ಕಣ್ಬಿಟ್ಟು ನೋಡಿದಾಗ ಅಲ್ಲಿ ದೃಷ್ಟಿ ಇರ್ತಾರೆ. ಆಗ ದತ್ತಾಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ರೀ ನೀವಾ ಅಂತ ಇಲ್ಲಿ ದೃಷ್ಟಿ ಹೇಳ್ಬೇಕಾದ್ರೆ ಇಲ್ಲಿ ದತ್ತ ಅವರು ದೃಷ್ಟಿನೇ ನೋಡ್ತಿರ್ತಾರೆ. ಆ ಕಡೆ ದೃಷ್ಟಿ ಅವರು ದತ್ತನೇ ನೋಡ್ತಿರ್ತಾರೆ. ಯಾಕೆ ಹಾಗೆ ನೋಡ್ತಿದ್ದೀರಾ ಅಂತ ಇಲ್ಲಿ ದೃಷ್ಟಿ ಕೇಳಿದಾಗ, ಏ ನೀನ್ ಯಾವಾಗ ಬಂದೆ, ಇಲ್ಲೇನ್ ಮಾಡ್ತಿದ್ಯಾ ಅಂತ ದತ್ತ ಕೇಳಿದಾಗ, ಅಲ್ಲ ರೀ ನಾನ್ ಇಲ್ಲೇ ಅಲ್ವಾ ಮಲ್ಗೋದು, ನನ್ನನ್ ಬಿಟ್ಟು ಇನ್ಯಾರು ಇಲ್ಲಿ ಬಂದ್ ಮಲ್ಕೋತಾರೆ, ನಿಜ ಹೇಳಿ ಬೇರೆ ಯಾರೋ ಬಂದು ಮಲ್ಗಿದ್ದಾರೆ ಅಂತ ಹೇಳಿ ಇಲ್ಲಿ ಬಂದ್ ಮಲ್ಗಿದ್ದೀರಾ ಅಥವಾ ನಾನೇ ಅಂತ ಇಲ್ಲಿ ದೃಷ್ಟಿ ಹೇಳಕ್ ಬರ್ಬೇಕಾದ್ರೆ, ಚೇತು ಏನ್ ಮಾತಾಡ್ತಿದ್ಯಾ, ನನ್ನನ್ನ ಏನ್ ಅನ್ಕೊಂಡಿದ್ಯಾ ನೀನು ಅಂತ ದತ್ತ ಹೇಳ್ತಾರೆ. ಅಯ್ಯೋ ನಾನ್ ಆ ಅರ್ಥದಲ್ಲ ಹೇಳಿಲ್ಲ ಅಂತ ದೃಷ್ಟಿ ಹೇಳ್ಬೇಕಾದ್ರೆ, ನಿಂದು ಯಾವಾಗ್ಲೂ ಇದ್ದಿದೆ, ಆ ಅರ್ಥದಲ್ಲಿ ಹೇಳಿಲ್ಲ ಈ ಅರ್ಥದಲ್ಲಿ ಹೇಳಿಲ್ಲ ಅಂತ ಹೇಳ್ತಾನೆ ಇರ್ತೀಯ ಅಪ್ಪ ಅಂತ ಹೇಳಿ ತಲೆ ಇಟ್ಕೋಬೇಕಾದ್ರೆ, ರೀ ತಲೆ ಪೆಟ್ಟಾಯ್ತಾ ಕೈ ಪೆಟ್ಟಾಯ್ತಾ ಕಾಲಕ್ ಪೆಟ್ಟಾಯ್ತಾ ಅಂತ ಇಲ್ಲಿ ದೃಷ್ಟಿ ಅವರು ದತ್ತ ಅವ್ರ ಕೈನ ಇಟ್ಕೋತಾರೆ. ಬಿಡು ನನ್ಗೇನು ಪೆಟ್ಟಾಗಿಲ್ಲ, ಸರಿ ಅರ್ಧ ರಾತ್ರಿ ಎಲ್ಲೋಗಿದೆ ನೀನು ಅಂತ ದತ್ತ ಅವರು ಕೇಳ್ತಾರೆ. ಅದು ಅಮ್ಮನ್ ಮನೆಗೆ ಹೋಗಿದ್ದೆ ಕಣ್ರಿ, ಬರೋ ಅಷ್ಟೊತ್ತಲ್ಲಿ ತಡ ಆಯ್ತು, ಅದಕ್ಕೆ ನಂಗೆ ಎಚ್ಚರ ಆಗಿಲ್ಲ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ರೀ ಒಂದು ದೊಡ್ಡದು ಖುಷಿ ವಿಷಯ ಇದೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ತನ್ನ ಫೋನ್ ನ ಎತ್ಕೋತಾರೆ ಅಂತ ಹೇಳಿ ಇಲ್ಲಿ ರೂಪ ಅವ್ರ ಫೋಟೋನ ದತ್ತ ಅವ್ರಿಗೆ ತೋರ್ಸೇ ಬಿಡ್ತಾರೆ. ಆಗ ಇಲ್ಲಿ ದತ್ತ ಅವರು ರೂಪ ಅವ್ರ ಫೋಟೋನ ದೃಷ್ಟಿ ಅವರು ತೋರ್ತಿರ್ಬೇಕಾದ್ರೆ ಇಲ್ಲಿ ದತ್ತ ಅವರು ಕೈ ಆಕ್ಲಿಸ್ತಾ ಕಣ್ ಮುಚ್ಕೊಬಿಟ್ಟಿರ್ತಾರೆ ಅಷ್ಟೇ. ಆದ್ರೆ ಇಲ್ಲಿ ದತ್ತ ಅವರು ಫೋಟೋನ ಇನ್ನೂ ನೋಡಿರಲ್ಲ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.